ಅವರು ಹೇಳಿದಾಗೆ ನಮಗೆ ಕೂಡ ನಾವು ಕೂಡ ಕಟ್ಟುವುದಿಲ್ಲ ನಾವು ಕೂಡ ಕಟ್ಟುದಾದ್ರೆ ಅವರಾಗಿ ಬ್ಯಾಂಕಿಗೆ ಹೋಗಿ ಕಟ್ಟುದು ಒಂದು ಐದು ರೂಪಾಯಿ ಕಡಿಮೆ ಆದರೂ ಕೂಡ ಇವರು ಬಿಡುವುದಿಲ್ಲ ಪುಸ್ತಕವನ್ನು ಎದ್ದು ಹಾಗೆ ಹೀಗೆ ಬಿಸಾಡ್ತಾರೆ ಇವರು ಈಗ ಒಂದು ಲಕ್ಷಕ್ಕೆ ಬಡ್ಡಿ ಉಂಟು ಬಡ್ಡಿಯ ಸಮೇತ ಕೂಡ ಪಿ ಆರ್ ಕೆ ಅದಕ್ಕೆ ಅದೆಲ್ಲ ಎಲ್ಲಿಗೆ ಹೋಗ್ತದೆ ಪಿ ಆರ್ ಕೆ ಯಾಕೆ ಅವರು ಬದುಕಿದ್ದಾರೆ ನಿಜವಾಗ್ಲು ನೋಡುವಾಗ ಇನ್ನು ನಮಗೆ ಗೊತ್ತಾಗಿದೆ ಅಲ್ಲ ಇನ್ನು ನಾವು ಬಿಡುದು ಕೂಡ ಇಲ್ಲ ಅವರು ಇನ್ನು ಮನೆಗೆ ಬಂದರೂ ಕೂಡ ಯಾರ ಮನೆಗೆ ಬಂದರೂ ಕೂಡ ನಾವು ಬಿಡುದೇ ಇಲ್ಲ ಇನ್ನು ಹಾಗಾದ್ರೆ ಇಲ್ಲಿ ಅರವತ್ತೇಳುವರೆ ಸಾವಿರ ಹೇಗೆ ಬಂದದ್ದು ಅದು ಬಾಕಿ ಇದ್ದು ಯಾರಿಗೆ ಅಂತ ಕೇಳಿದೆ ನಾನು ಈ ಟಾರ್ಚರ್ಗೆ ನಿಜವಾಗ್ಲು ನಾವು ಎದುರು ಹೋಗ್ಬೇಕು ಹೊರತು ಸಾಯ್ಬಾರ್ದು ಅದು ಏನೇ ಎಂತ ರಾಜಕಾರಣಿಗಳು ಹೇಗೆ ಹೇಗೆ ಇದು ಮಾಡಿ ಅವರು ಜೀವನ ಮಾಡ್ತಾರೆ ಇದುವರೆಗೆ ನಮಗೆ ಧರ್ಮಸ್ಥಳ ಯೋಜನೆಯಲ್ಲಿ ಚಕ್ರಬಡ್ಡಿ ಅಂತ ಹೇಳಿದ್ರೆ ನಾನು ಕೇಳಿದೇನೆ ಫ್ಲಾಟ್ ಬಡ್ಡಿ ನನಗೆ ಗೊತ್ತಿಲ್ಲ ಅಂತ ನಾನು ಹೇಳಿದೆ ನೀವು ಅದನ್ನು ಹೇಳಿ ನೀವು ಮೊದಲು ಹೇಳಬೇಕಲ್ಲ ನನ್ನ ಗಂಟನಿಗೆ ಬಡಲಿಕ್ಕೆ ಪರ್ಮಿಷನ್ ಕೊಟ್ಟದ್ದು ಯಾರು ನಿಮಗೆ ಯಾರು ಪರ್ಮಿಷನ್ ಕೊಟ್ಟದ್ದು ಅದು ಕೂಡ ನಮ್ಮ ಮನೆಗೆ ಬಂದು ನೀವು ನಾನು ಏನು ತಪ್ಪು ಮಾಡಲಿಲ್ಲ ಅಂತ ಹೇಳಿ ಭೂಮಿ ಮೇಲೆ ಬದುಕಿ ತೋರಿಸ್ಬೇಕು ಅವರು ಈ ತರ ಕೆಟ್ಟ ಯೋಚನೆ ಎಲ್ಲ ಮಾಡಬಾರ್ದು ಸಾಯುವ ಯೋಚನೆ ಅದು ಮಾಡುದು ನಿಜವಾಗ್ಲಿ ತಪ್ಪು ಅಂತ ನನಗೆ ಮತ್ತೆ ಇವರು ಯಾಕೆ ಯೋಜನೆಯಲ್ಲಿ ಎಂಥ ಟ್ರೈನಿಂಗ್ ಇವರಿಗೆ ಇಲ್ಲಿ ಜಾಸ್ತಿ ಕೊಟ್ಟದನ್ನು ತಕೊಂಡೋಗ್ಲಿಕ್ಕೆ ಮಾತ್ರ ಇವರಿಗೆ ಗೊತ್ತು ಹೊರತು ಲೆಕ್ಕ ಹೇಳಲಿಕ್ಕೆ ಇವರಿಗೆ ಬರುವುದಿಲ್ಲ ಅಂದ್ರೆ ನಾನು ಫಸ್ಟಿಗೆ ಅವರಲ್ಲಿ ಬಡ್ಡಿ ಎಷ್ಟು ಅಂತ ಕೇಳಿದೆ ನಾನು ಆಗ ಹದಿಮೂರುವರೆ ಪರ್ಸೆಂಟೇಜ್ ಅಂತ ಹೇಳಿದ್ರು ಆಗ ನಾನು ತಗೊಂಡದ್ದು ಫಸ್ಟಿಗೆ ಒಂದು ಲಕ್ಷ ಟೋಟಲ್ ಎರಡು ಲಕ್ಷ ತಗೊಂಡಿದ್ದೇನೆ ಈ ಒಂದು ಲಕ್ಷಕ್ಕೆ ಬಡ್ಡಿ ಎಷ್ಟು ಅಂತ ನಾನು ಕೇಳಿದ್ದೇನೆ ಆಗ ಅವರು ಲೆಕ್ಕ ಮಾಡಿ ಅಂತ ಹೇಳಿದರು ಅದಕ್ಕೆ ನಾನು ಹೇಳಿದ್ದೇನೆ ಲೆಕ್ಕ ಮಾಡಲಿಕ್ಕೆ ನನಗೆ ಗೊತ್ತುಂಟು ನೀವೊಮ್ಮೆ ನಮ್ಮ ನೀವೊಮ್ಮೆ ಹೇಳಿ ಲೆಕ್ಕ ಮಾಡಿ ನನಗೆ ಕೊಡಿ ಅಂತ ಹೇಳಿದೆ ನಾನು ಅದಕ್ಕೆ ಅವರು ಹೇಳಿದರು ಇಲ್ಲ ನೀವು ಲೆಕ್ಕ ಮಾಡಿ ಅಂತ ಹೇಳಿದರು ಅವರು ಅದಕ್ಕೆ ನಾನು ಹೇಳಿದ್ದೇನೆ ನಮಗೆ ಲೆಕ್ಕ ನಮಗೆ ಗೊತ್ತುಂಟು ಈಗ ನೀವು ಬಡ್ಡಿ ಮುಖಾಂತರ ಎಷ್ಟು ಒಂದು ಲಕ್ಷಕ್ಕೆ ಎಷ್ಟು ಬಡ್ಡಿ ಆಗ್ತದೆ ಅಂತೇಳಿ ನೀವು ನನಗೆ ಮೊಬೈಲಲ್ಲಿ ಇಲ್ಲದಿದ್ದರೂ ಒಂದು ಬರ್ದಾದರೂ ಕೊಡಿ ಅಂತ ನಾನು ಹೇಳಿದೆ ಅದಕ್ಕೆ ಇವರು ಫಸ್ಟಿಗೆ ಅವತ್ತು ಮಂಗಳವಾರ ಕಲೆಕ್ಷನ್ ಕಲೆಕ್ಷನ್ ಗೆ ಬರುವಾಗ ಯಾಕೆ ನೀವು ಹಣ ಕಟ್ಟುದಿಲ್ಲ ಅಂತ ಕೇಳಿದ್ರು ಅದಕ್ಕೆ ನಾವು ಇಲ್ಲ ಇಲ್ಲ ನಾವ್ ಕಲೆಕ್ಷನ್ ಇತ್ತ ಅವತ್ತು ನಾನು ಕಟ್ಟಲಿಲ್ಲ ಅಂತ ಹೇಳಿದ್ರೆ ನನ್ನ ಹಸ್ಬೆಂಡ್ ಕಟ್ಟುದು ಬೇಡ ಹೀಗೆ ಸಮಸ್ಯೆ ಆಗಿದೆ ಬಡ್ಡಿ ಅದ್ರಲ್ಲಿ ತುಂಬಾ ಜಾಸ್ತಿ ಉಂಟು ಅಂತ ಹೇಳಿದ್ರು ಅದಕ್ಕೆ ನೀನು ಕಟ್ಟೋದು ಬೇಡ ನೀನು ಏನಾದರೂ ಹೇಳಿದರೆ ನನಗೆ ದೂರ ಹಾಕು ಅಂತ ಹೇಳಿದರು ಅಂದರೆ ಸಾಕ್ಷಿ ಮೈನ್ ಅವರಲ್ವಾ ಇದು ಹಾಕೋದು ಅದಕ್ಕೆ ಅವರು ಹೇಳಿದರು ನಾನು ನನಗೆ ದೂರ ಹಾಕು ನಾನು ಅದರಲ್ಲಿ ಮಾತಾಡ್ತೇನೆ ಅಂತ ಹೇಳಿದರು ಅವರು ಅದಕ್ಕೆ ನ ಆಯಿತು ಸರಿ ಅಂತ ನಾನು ಹೇಳಿದೆ ಅದಕ್ಕೆ ಇವರು ಮೇಡಮ್ನವರ ಹೊತ್ತು ಬಂದಿದ್ದರು ನೀವು ಯಾಕೆ ಇದು ಲೋನ್ ಕಟ್ಟೋದಿಲ್ಲ ಅಂತ ಹಾಂ ಮನೆಗೆ ಬಂದಿದ್ದರು ಸೇವಾ ಪ್ರತಿನಿಧಿ ಇಬ್ರು ಇನ್ನೊಬ್ರು ಅವರು ಕೂಡ ಸೇವಾ ಪ್ರತಿನಿಧಿ ಇಬ್ರು ಬಂದಿದ್ದರು ಫಸ್ಟಿಗೆ ಅದಕ್ಕೆ ಅವರು ಅದಕ್ಕೆ ನಾನು ಹೇಳಿದೆ ನನ್ನ ಗಂಡ ಕೊಡೋದಿಲ್ಲ ಯಾಕೆ ಕೊಡೋದಿಲ್ಲ ಅದಕ್ಕೆ ಅವರು ಅದ ಮೊದಲು ನೀನು ಬಡ್ಡಿ ಕೇಳು ಅಂತ ಹೇಳಿದ್ರು ಎಷ್ಟು ಬಡ್ಡಿ ಆಗ್ತದೆ ಒಂದು ಲಕ್ಷಕ್ಕೆ ಎಷ್ಟು ಬಡ್ಡಿ ಅಂತ ನೀನು ಮೊದಲು ಕೇಳು ಅಂತ ಹೇಳಿದ್ರು ಅದಕ್ಕೆ ಆಯ್ತು ಸರಿ ಅಂತ ನಾನು ಕೇಳಿದೆ ಅದಕ್ಕೆ ನೀವೀಗ ನನಗೆ ಹೇಳಬೇಕು ಒಂದು ಲಕ್ಷಕ್ಕೆ ಹದಿಮೂರುವರೆ ಅರಷ್ಟು ಐದು ವರ್ಷಕ್ಕೆ ಎಷ್ಟು ಆಗ್ತದೆ ಬಡ್ಡಿ ಅಂತ ನನಗೆ ಈಗ ನೀವು ಹೇಳಬೇಕು ಅಂತ ನಾನು ಹೇಳಿದ್ದೇನೆ ಅದಕ್ಕೆ ಇವರು ಸರಿ ಇದರಲ್ಲಿ ಉಂಟಲ್ಲ ಅದು ಅದರಲ್ಲಿ ವರದಿ ಉಂಟಲ್ಲ ತಿಂಗಳ ವರದಿಯಲ್ಲಿ ಉಂಟು ಲಾಸ್ಟು ಇದರಲ್ಲಿ ಚಾರ್ಟಲ್ಲಿ ಉಂಟು ಹಾಗೆ ಹೀಗೆ ನನಗೆ ಚಾರ್ಟ್ ಅದು ಇದೆಯಲ್ಲ ಬೇಡ ನನಗೆ ಮೊದಲು ನೀವು ಬರೆದು ತೋರಿಸಿ ನನಗೆ ಇಲ್ಲದಿದ್ದರೆ ಮೊಬೈಲ್ ಉಂಟಲ್ಲ ಮೊಬೈಲಲ್ಲಿ ನೀವು ಈಗ ಯಾರಿಗೆ ಗೊತ್ತಿಲ್ಲ ಅದು ಒಂದು ಅಷ್ಟು ಕ್ಲೀನಾಗಿ ನಾನು ಹೇಳುವಾಗ ನಿಮಗೆ ಮೊಬೈಲಲ್ಲಿ ತೋರಿಸ್ಬೋದಲ್ಲ ಅಂತ ಹೇಳಿದೆ ನಾನು ಅದಕ್ಕೆ ಇವರು ಆಯಿತು ಸರಿ ಅಂತೇಳಿ ಆಚೆ ಈಚೆ ಆಚೆ ಈಚೆ ಮಾತಾಡ್ತಾ ಮಾತಾಡ್ತಾ ಸೇವ ಪ್ರತಿನಿಧಿ ಒಬ್ರು ಇದ್ದರು ಅವರು ಸ್ವಲ್ಪ ದೂರ ಹೋಗಿ ಹೀಗೆ ಮಾಡ್ತಿದ್ದಾರೆ ಅಂತ ಇವರು ಅವರು ಫೋನ್ ಮಾಡಿದರು ಫೋನ್ ಮಾಡುವಾಗ ಅಷ್ಟರವರೆಗೆ ಫೈಲ್ ಇರಲಿಲ್ಲ ನಮಗೆ ಗ್ರೇಡಿಂಗೇ ಹೋದ ಫೈಲ್ ಸಿಗ್ಲೇ ಇಲ್ಲ ನಮಗೆ ಅದಕ್ಕೆ ಇವರು ಬಂದು ಆ ಮೇಡಮ್ ಕಾಲ್ ಮಾಡಿದ್ರು ಫೈಲ್ ಅಲ್ಲಿ ಫೈಲಲ್ಲಿ ಅಂತ ನಾನೀಗ ತರ್ತೇನೆ ಅಂತ ಹೇಳಿ ಇವರು ಎಸ್ಕೇಪ್ ಆದ್ರು ಸ್ವಲ್ಪ ಹೊತ್ತಾಗುವಾಗ ಎಲ್ಲರು ಬಂದ್ರು ಸೂಪರ್ವೈಸರ್ ಬಂದರು ಸು ತುಂಬಾ ಒಂದು ಏಳೆಂಟು ಜನ ಬಂದ್ರು ಇಲ್ಲಿ ಬಂದು ಅವರು ಕೇಳಿದರು ಯಾಕೆ ನೀವು ಹಣ ಕಟ್ಟುವುದಿಲ್ಲ ಅಂತ ಅದಕ್ಕೆ ನಾನು ಹೇಳಿದ್ದೇನೆ ನೀವು ಹಣ ಕಟ್ಟೋದು ಹೌದು ನನ್ನ ಗಂಡ ಹೀಗೆ ಹೀಗೆ ಹೇಳಿದ್ದ ಹೇಳಿದರು ಬಡ್ಡಿ ಎಷ್ಟು ಅಂತ ನೀನು ಕೇಳು ಮೊದಲು ಆಮೇಲೆ ನಾನು ಹಣ ಕಟ್ತೇನೆ ಅದು ಕೂಡ ಕಟ್ಟೋದಾದರೆ ನಾನು ಎಸ್ ಬಿ ಐ ಬ್ಯಾಂಕಿಗೆ ಕಟ್ಟೋದು ಅಂತ ಇವರು ಅವರು ಹೇಳಿದರು ಅಂತ ಅದಕ್ಕೆ ಪ್ರೇಮಕಾ ಹಾಗೆ ಅಲ್ವಾ ಹೀಗೆ ಅಲ್ವಾ ಅಂತ ಹೇಳಿದರು ಅಂತ ಹೇಳಿದರು ಇಲ್ಲ ಇಲ್ಲಿ ನೋಡಿ ನಂಗೆ ಇಲ್ಲದಿದ್ದರೆ ಬರ್ದು ಕೊಡಿ ನೀವು ಬರ್ದು ಕೊಡಲಿಲ್ಲದಿದ್ದರೆ ಅಲ್ಲಿ ಆದ್ರೂ ನೀವು ತೋರಿಸಿ ಅಂತ ಈ ಒಕ್ಕುಡದ ಅಧ್ಯಕ್ಷರು ಅವರು ಕೂಡ ಇಬ್ಬರು ಬಂದಿದ್ದರು ಬಂದು ಈಗ ನಿಮ್ಮ ಸಮಸ್ಯೆ ಹಾಗೆ ಅಲ್ವಾ ಬಾಕಿಯವರ ಸಮಸ್ಯೆ ನೋಡೋ ನಾನು ಕೇಳ್ತೇನೆ ನಿಮಗೆ ಈಗ ಬಡ್ಡಿ ಬೇಕಾದದ್ದು ನೋಡೋ ಬಾಕಿ ಅವರದೊಂದು ಎಲ್ಲರಲ್ಲಿ ಕೇಳಿದರು ಎಲ್ಲರಲ್ಲಿ ಕೇಳುವಾಗ ಅವರು ಕೂಡ ಹಾಗೆ ನಮಗೆ ಅವರು ಹೇಳಿದಾಗೆ ನಮಗೆ ಕೂಡ ನಾವು ಕೂಡ ಕಟ್ಟೋದಿಲ್ಲ ನಾವು ಕೂಡ ಕಟ್ಟೋದಾದರೆ ಅವರಾಗಿ ಬ್ಯಾಂಕಿಗೆ ಹೋಗಿ ಕಟ್ಟೋದು ಹಾಗೆ ಹೇಳಿದರು ಮತ್ತು ಲಾಸ್ಟಿಗೆ ನಾನು ಹೇಳಿದ್ದೇನೆ ಈಗ ನೀವು ಬಡ್ಡಿ ಅಂತ ನಾನು ಹೇಳಿದ್ದೇನಲ್ವಾ ನೀವು ನನಗೆ ಬಡ್ಡಿ ಇಷ್ಟೋವರೆಗೆ ಆಗ ಕೂಡ ಬರುವಾಗ ನೀವು ಕೇಳಲಿಲ್ಲ ಈಗ ಕೂಡ ನನಗೆ ಬಡ್ಡಿ ಎಷ್ಟು ಅಂತ ಕೇಳುವಾಗ ಇಷ್ಟು ಡೀಟೇಲ್ಸ್ ಆಗಿ ಹೇಳಿದ್ದೇನೆ ನೀವು ಅದನ್ನು ಕೂಡ ನೀವು ಕೇ ನನಗೆ ತೋರಿಸಲೇ ಇಲ್ಲ ಬಡ್ಡಿ ಎಷ್ಟು ಅಂತ ಹೇಳಲಿಲ್ಲ ನೀವು ಮೊದಲು ನೀವು ನನಗೆ ಬಡ್ಡಿ ಎಷ್ಟು ಅಂತ ಇವರು ಎಲ್ಲರೂ ಏಳೆಂಟು ಜನ ಇವರು ಮೊಬೈಲಲ್ಲಿ ಟೈಪ್ ಮಾಡೋದೊಂದೇ ಒಂದೇ ಕಂಪ್ಯೂಟರ್ ಥರ ಇವರು ಒಂದು ಬಡ್ಡಿ ಅಷ್ಟೊರೆಗೆ ಹೇಳಲೇ ಇಲ್ಲ ಇವರು ಸರಿ ನಿಮಗೆ ಬಡ್ಡಿಯಲ್ವಾ ಬೇಕಾದದ್ದು ನಾನು ನಾಳೆ ವಾಡಿಟರ್ ವಾಡಿಟರ್ ಇದ್ದಾರೆ ಅವರನ್ನು ನಾನು ಕರ್ಕೊಂಡು ಬರ್ತೇನೆ ಅಂತ ಹೇಳಿದ್ರು ಅವರು ಆಯಿತು ಅಂತೇಳಿ ಅಷ್ಟರವರೆಗೆ ಒಬ್ರದ್ದು ಕೂಡ ಯಾರು ಕೂಡ ಕಂತು ಕಟ್ಟಲಿಲ್ಲ ಆವತ್ತು ಒಬ್ಬರು ಮಿನ್ಕ್ ಮಿನ್ಕಂತ ಇದ್ದಾರೆ ಅವರ ಎಷ್ಟು ನೀವು ಮುನ್ನೂರು ಮುನ್ನೂರು ರೂಪಾಯಿ ಆರ್ನೂರು ರೂಪಾಯಿ ಹೌದು ಕಂತು ಇವರು ಮುನ್ನೂರು ನನ್ನಲ್ಲಿ ಇಲ್ಲ ಅಂತ ಹೇಳಿದ್ರು ನಾನು ಕಟ್ಟುವುದಿಲ್ಲ ಅವರೆಲ್ಲ ಕಟ್ಟುವುದಿಲ್ಲ ಅಲ್ಲ ಹಾಗೆ ನೀನು ನಾನು ಕೂಡ ಕಟ್ಟುವುದಿಲ್ಲ ಅಂತ ಹೇಳಿದ್ರು ಇವರು ಅದಕ್ಕೆ ಇಲ್ಲ ನೀನು ಹಾಗೆ ನೀವು ಹಾಗೆ ಹೇಳ್ಬಾರ್ದು ನಿಮಗೆ ಲೋನ್ ಬೇಡುವ ಇನ್ನು ನಿಮಗೆ ಲೋನ್ ಕೊಡಬೇಕಾದ್ರೆ ನೀವು ಕಂತು ಕಟ್ಟಬೇಕು ಅಂತ ಹೇಳಿದರು ಅದಕ್ಕೆ ಕಟ್ತೀರಾ ನೀವು ನಿಮಗೆ ಲೋನ್ ಬೇಕಾ ಬೇಕು ಕಂತು ಬೇ ಕಂತು ಕಟ್ತೀರಾ ಆಯಿತು ನಾನು ಕಟ್ತೇನೆ ಹಾ ಉಂಟು ಈಗ ನಿಮ್ಮಲ್ಲಿ ಉಂಟು ಎಷ್ಟು ಮುನ್ನೂರು ಆಗ ಹೋಗಿ ತನ್ನಿ ಅಂತ ಹೇಳಿದರು ಇವರು ಹೋಗಿ ತಂದು ಅವತ್ತು ಒಂದು ಐದು ರೂಪಾಯಿ ಕಡಿಮೆ ಆದರೂ ಕೂಡ ಇವರು ಬಿಡ್ ಬಿಡೋದಿಲ್ಲ ಪುಸ್ತಕವನ್ನೆಲ್ಲ ಎದ್ದು ಹಾಗೆ ಹೀಗೆ ಬಿಸಾಡ್ತಾರೆ ಇವರು ಅಲ್ಲಿ ನೋಡುವಾಗ ಮುನ್ನೂರು ರೂಪಾಯಿ ಅವ್ರದ್ದು ಒಬ್ಬರದೇ ಒಬ್ರದ್ದು ಮುನ್ನೂರು ರೂಪಾಯಿ ಇವರು ಬರೆದು ಅದನ್ನು ಅಷ್ಟು ಬೇಗ ಕೊಂಡೋದ್ರು ಇವರು ಇಲ್ಲದಿದ್ದರೆ ಈಗ ಐದು ರೂಪಾಯಿ ಇಲ್ಲ ಅಂತೇಳಿದರೆ ಅದು ತಗೊಳ್ಳೋದಿಲ್ಲ ಈಗ ಐದು ಜನರ ಮಂದಿಯಲ್ಲಿ ಐದು ಸದಸ್ಯರಲ್ಲಿ ಇವ್ರದೊಬ್ರದ್ದು ಮುನ್ನೂರು ಅದರಲ್ಲಿ ಬರೆದು ಉಂಟು ಅದನ್ನು ಕಲೆಕ್ಷನ್ ತಕೊಂಡಿದ್ದಾರೆ ಅದು ಹೇಗೆ ಹಾಗೆ ತಗೊಳ್ಳೋದು ಒಂದು ಐದು ರೂಪಾಯಿ ನಾವು ಎಲ್ಲಿ ಇದ್ದರೂ ಕೂಡ ನಮ್ಮನ್ನು ಬಿಡೋದಿಲ್ಲ ಕೆಲಸಕ್ಕೆ ಹೋದ್ರೂ ಕೂಡ ಅಲ್ಲಿಗೆ ಬಂದು ಇವರು ನೀವು ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಬಂದು ಹಾಕಬೇಕು ಇಲ್ಲದಿದ್ದರೆ ಪುಸ್ತಕ ಅಂತ ಅಂತೇಳಿ ಇವರು ಅಲ್ಲಿಗೆ ಎಲ್ಲಿ ಕೆಲಸಕ್ಕೆ ಹೋಗ್ತಾರೆ ಅಲ್ಲಿಗೆ ಕೂಡ ಹುಡುಕಿಕೊಂಡು ಬರ್ತಾರೆ ಇವರು ಅಷ್ಟರವರೆಗೆ ಅಲ್ಲಿವರೆಗೆ ಈಗ ಮುನ್ನೆ ಮುನ್ನೂರು ರೂಪಾಯಿ ತೆಕೊಂಡಿದ್ದಾರೆ ಹಾಗೆ ನಾನು ಅದನ್ನೇ ಕೇಳ ಬಡ್ಡಿ ಬಡ್ಡಿ ಲಾಸ್ಟಿಗೆ ಆಗುವಾಗ ಹಾಗೆ ಕೇಳಿದೆ ನಾನು ಈಗ ಅದು ಇರಲಿ ಬಡ್ಡಿ ಈಗ ಬಡ್ಡಿ ಕೇಳಿದೆನಲ್ಲ ನಿಮ್ಮಲ್ಲಿ ಬಡ್ಡಿ ಎಷ್ಟುವರೆಗೆ ನನಗೆ ಕೊಡ್ಲಿಲ್ಲ ಬಡ್ಡಿ ಬರ್ದೇ ಕೊಡ್ಲಿಲ್ಲ ನೀವು ಅಂತ ಮತ್ತೆ ಪುಸ್ತಕವನ್ನು ತೋರಿಸ್ತೇನೆ ಇಂಥ ಲೆಕ್ಕವನ್ನೆಲ್ಲ ಈ ಒಂದು ನಾಲ್ಕೈದು ತಿಂಗಳಲ್ಲಿ ಇದ್ದ ಹಾಗೆ ನೆಕ್ಸ್ಟ್ ಈಗ ತಿಂಗಳಿಗೆ ಕಡಿಮೆ ಕಡಿಮೆ ಆಗ್ತಾ ಬರಬೇಕು ಈಗ ವರದಿಯಲ್ಲಿ ಕಡಿಮೆ ಕಡಿಮೆ ಆಗ್ತಾ ಬರಬೇಕು ಇದು ನೋಡಾಗ ಒಂದು ಎರಡು ಮೂರು ತಿಂಗಳಲ್ಲಿ ಒಂದೇ ಟೈಪ್ ಉಂಟು ಅದೇ ಹಾಗೆ ಆಗುದು ನಾವೀಗ ಕಂತು ಸರಿಯಾಗಿ ಕಟ್ತೇವೆ ಅಲ್ವಾ ಅಂತ ಹಾಗೆ ನಾನು ಹೇಳಿದ್ದೇನೆ ಇಲ್ಲ ಅದು ಹಾಗೆ ಹೀಗೆ ಅದು ಅವರವರೇ ಹೇಳುದು ಇದು ಎಂತ ಅದು ವಾರದ ವರದಿಯೇ ಸರಿ ಇಲ್ಲಲ್ಲ ಇದೆಂತ ಹೀಗೆ ವಾರದ ವರದಿ ಎಂತ ಇದು ಸರಿ ಇಲ್ಲಲ್ಲ ಅವರವರೇ ಮಾತಾಡುದು ಮತ್ತೆ ಲಾಸ್ಟ್ಗೆ ಹಾಕುವಾಗ ಅದಕ್ಕೆ ಇವ್ರು ಹೇಳಿದರು ನಿಮಗೆ ಲೆಕ್ಕ ಅಲ್ವಾ ನಿಮಗೆ ಬಡ್ಡಿ ಅಲ್ವಾ ನಾಲ್ದು ನಾವು ಮರುದಿವಸ ಬಂದು ವಾಡಿಟರ್ನನ್ನು ಕರ್ಕೊಂಡು ಬರ್ತೇವೆ ಅವರು ಬಂದು ನಿಮಗೆ ಹೇಳ್ತಾರೆ ಅಂತ ಸರಿ ಆಯಿತು ಅವತ್ತು ನಿಮ್ಮ ಗಂಡ ಇರಬೇಕು ಅಂತ ಹೇಳಿದರು ಸರಿ ನಾನು ನಿಲ್ಲಿಸ್ತೇನೆ ಅಂತ ಹೇಳಿದ್ದೇನೆ ಈಗ ಅವರಿಗೆ ಬಡ್ಡಿ ಬೇ ಅವರಿಗೆ ಗೊತ್ತಿರಬೇಕಲ್ಲ ನಾನು ಅವರಿಗೆ ಕೆಲಸ ಇದ್ದರೂ ಕೂಡ ನಾನು ಆವತ್ತು ರಜೆ ಮಾಡಲಿಕ್ಕೆ ಹೇಳ್ತೇನೆ ಅಂತ ಹೇಳಿದೆ ನಾನು ಸರಿ ಅಂತ ಹೇಳಿದ್ರು ಎಲ್ಲರೂ ಹೋದರು ಮರು ದಿವಸ ಎಷ್ಟು ಗಂಟೆಗೆ ಬರಬೇಕು ಸರಿ ಎರಡು ಗಂಟೆಗೆ ಬನ್ನಿ ಅಂತ ಹೇಳಿದೆ ನಾನು ಇವರು ಎರಡು ಗಂಟೆಗೆ ಬರಲಿಲ್ಲ ಇವರು ಮೂರು ಗಂಟೆಗೆ ಬಂದು ನಮಗೆ ಯಾವಾಗಲೂ ಆಗುವ ಸಂಘ ಮಾಣಿಗಕ್ಕ ಅಂತ ಅವರ ಮನೆಯಲ್ಲಿ ಸಂಘ ಆಗೋದು ಅವರು ನಾವೆಲ್ಲರೂ ಅಲ್ಲಿಗೆ ಹೋಗಿದ್ದೆವು ಸಂಘಕ್ಕೆ ಆ ಇವರು ಬಂದು ಅಲ್ಲಿ ಗೊತ್ತು ಅಲ್ಲಿ ಕೆಲಸ ಮಾಡ್ತಿದ್ದಾರೆ ಮನೆ ಕೆಲಸ ಎಲ್ಲ ಮಾಡ್ತಿದ್ರು ಇವರು ಅಲ್ಲಿ ತುಂಬಾ ಜನ ತುಂಬಾ ಕೆಲಸದವರೆಲ್ಲ ಇದ್ರು ಇವರಿಗೆ ಅಂತ ಗೊತ್ತುಂಟ ಇವರು ಬಂದು ನಮ್ಮ ಮನೆಗೆ ಬಂದು ಅಲ್ಲಿ ನೀವು ಇಲ್ಲಿಗೆ ಬನ್ನಿ ಅಂತ ಅವರು ಹೇಳುದು ಅದಕ್ಕೆ ನಾನು ಹೇಳಿದೆ ಇಲ್ಲ ಮಾನಿಗಕ್ಕ ಅವರ ಮನೆಯಲ್ಲಿ ಯಾವಾಗ್ಲೂ ಸಂಘ ಯಾವಾಗ್ಲೂ ಆಗುದು ಅಲ್ಲಿಯೇ ವಾರದ ಸಂಘ ಅಲ್ಲಿ ಆಗುದು ನೀವು ಅಲ್ಲಿಗೆ ಬನ್ನಿ ಅಂತ ಹೇಳಿದೆ ನಾನು ಅದಕ್ಕೆ ಇಲ್ಲ ನೀವು ಅಲ್ಲಿಗೆ ಬರೋದು ಬೇಡ ನಿಮಗೆ ಅಷ್ಟು ಗೊತ್ತಾಗೋದು ಇಲ್ವಾ ನಿಮಗೆ ಅಷ್ಟು ಹಠ ಯಾಕೆ ನಿಮಗೆ ಅಂತ ಹೇಳಿದ್ರು ಅವರು ನಮಗೆ ಹಠ ಅಲ್ಲ ನಮ್ಮ ಅರದ್ದು ಸಂಘ ಇಲ್ಲಿ ಆಗೋದು ನೀವು ಅಲ್ಲಿಗೆ ಬನ್ನಿ ನೀವು ಅಲ್ಲೇ ಮಾತಾಡುವ ಇಲ್ಲ ಅಲ್ಲಿ ಕೆಲಸದವರು ಇದ್ದಾರೆ ಕೆಲಸದವರು ಇದ್ದರೆ ಅವರ ಪಾಡಿಗೆ ಅವರು ಕೆ ಕೆಲಸ ಮಾಡಿಕೊಂಡಿರ್ತಾರೆ ನೀವು ಇಲ್ಲಿಗೆ ಬನ್ನಿ ನೀ ನಾವು ಇಲ್ಲಿ ಮಾಡೋದು ಸಂಘ ಇಲ್ಲಿಗೆ ಬನ್ನಿ ಇಲ್ಲಿಯೇ ಮಾತಾಡುವ ಅಂತ ಹೇಳಿದೆ ನಾನು ಸರಿ ಆಯ್ತು ಅಂತೇಳಿದೀ ಅವರು ತುಂಬ ಅದಕ್ಕಿಂತ ಮೊದಲು ತುಂಬ ಎಲ್ಲ ಹೇಳಿದ್ರು ಅವರು ಮತ್ತೆ ಅವರು ಬಂದರು ಬಂದು ಎಂತ ನಿಮ್ಮ ಸಮಸ್ಯೆ ಯಾಕೆ ಹಣ ಕಟ್ಟುದಿಲ್ಲ ಅವತ್ತು ಅವರು ಕೂಡ ಇದ್ರು ರಜೆ ಮಾಡಿದ್ರು ಮರುದಿವಸ ಅಷ್ಟೊತ್ತಿಗೆ ನಾನು ಹೇಳಿದ್ದೇನೆ ಈಗ ನನಗೆ ಕಟ್ಟಬೇಡ ಅಂತ ಹೇಳಿದ್ದು ಅವರಿಗೆ ಬಡ್ಡಿ ಒಂದು ಲಕ್ಷಕ್ಕೆ ಬಡ್ಡಿ ಗೊತ್ತಾಗಬೇಕಂತೆ ಆ ಬಡ್ಡಿ ಎಷ್ಟು ಅಂತ ಕೇಳು ಮತ್ತು ಬಡ್ಡಿ ಎಷ್ಟು ಆಗಲಿ ಇದು ಆದರೂ ಕೂಡ ನಾನು ಬ್ಯಾಂಕಿಗೆ ಕಟ್ಟೋದು ಅಂತ ಅವರು ಹೇಳಿದರು ಹಾಗೆ ಹೇಳು ಅಂತ ಹೇಳಿದರು ಅದಕ್ಕೆ ನಾನು ಕಟ್ಟಲಿಲ್ಲ ಅಂತ ಹೇಳಿದೆ ನಾನು ಸರಿ ಆಯಿತು ಅಂತ ಅವರು ಹೇಳಿದರು ನಮಗೀಗ ಬಡ್ಡಿ ಅಲ್ವಾ ಬಡ್ಡಿ ಇದರಲ್ಲಿ ಚಾರ್ಟಲ್ಲಿ ಉಂಟು ತಿಂಗಳವರದಿ ಲಾಸ್ಟ್ ಏನೋ ಉಂಟು ಅದರಲ್ಲಿ ಉಂಟು ನಿಮಗೆ ಬಡ್ಡಿ ಅದರಲ್ಲಿ ಎಲ್ಲ ಡೀಟೇಲ್ಸ್ ಆಗಿ ಐದು ವರ್ಷಕ್ಕೆ ಎಷ್ಟು ಬಡ್ಡಿ ಅಂತ ಹೇಳಿ ಅದರಲ್ಲಿ ಬರ್ದಿದ್ದಾರೆ ಅಂತ ನನಗೆ ಅದು ಯಾವುದು ಬೇಡ ನಿಮ್ಮ ಫ್ರೆಂಟ್ ಅದು ಜೆರೆಕ್ಸ್ ಅದು ಎಲ್ಲ ಯಾವ ಬೇಡ ನನಗೆ ನನಗೆ ಒಂದು ಮೊಬೈಲಲ್ಲಿ ಇಲ್ಲದಿದ್ದರೆ ನನಗೆ ಬರೆದು ನೀವು ಕೊಡಬೇಕು ಅಂತ ನಾನು ನಿನ್ನೆಯಿಂದ ಹೇಳ್ತಿದ್ದೇನೆ ನೀವು ಇವತ್ತು ನೀವು ಆಡಿಟರ್ ಆಡಿಟರ್ನನ್ನು ಕರ್ಕೊಂಡು ಬಂದು ನೀವು ಬರೆದು ನನಗೆ ಒಂದು ಬರೆದು ಕೊಡಬೇಕು ಇಲ್ಲದಿದ್ದರೆ ಮೊಬೈಲಲ್ಲಿ ನೀವು ಹೇಳಬೇಕು ಅಂತ ನಾನು ಹೇಳಿದ್ದೇನೆ ಅದಕ್ಕೆ ಇವರು ಹೇಳಿದ್ರು ಸರಿ ಅಂತೇಳಿ ಆಡಿಟರ್ ಅಲ್ವಾ ಬರೆದು ಕೊಡಿ ಅಂತ ಹೇಳಿದರು ಇವರು ಬರೆದು ಅವರವರೇ ಬರೆದು ಅದು ಹಾಗೆ ಅಲ್ಲ ಅದು ಹೀಗೆ ಅದು ಅಷ್ಟು ಬರ್ತದೆ ಇಷ್ಟು ಬರ್ತದ ಅಂತ ಅವರವರೇ ಚರ್ಚೆ ಮಾಡೋದು ಮತ್ತು ನಾನು ಹೇಳಿದೆ ನೀವು ಕೊಡಿ ಕೊಡಿ ನೀವು ಎಂತ ನೀವು ನೀವು ನೀವೇ ನಿಮಗೆ ನಿಮಗೀಗ ಬಡ್ಡಿ ಅಲ್ವಾ ನಮಗೆ ಬಡ್ಡಿ ಬೇಕಾದದ್ದು ನೀವು ನಿಮ್ಮಲ್ಲಿ ಬರೆದು ಕೊಡಲಿಕ್ಕೆ ನಾನು ಹೇಳಿದ್ದು ನೀವು ಬರೆದು ಕೊಡಿ ನೀವು ನೀವು ನೀವೇ ಮಾತಾಡ್ಲಿಕ್ಕಿಲ್ಲ ನನಗೆ ನಮಗೆ ಹೇಳಿ ಅಂತ ಹೇಳಿದ್ದೇನೆ ಎಷ್ಟು ಇವರಲ್ಲಿ ಕೇಳಿದರೂ ಕೂಡ ಬಡ್ಡಿ ಇವರು ಹೇಳುವುದಿಲ್ಲ ಅದೇ ಬಡ್ಡಿ ನಾವು ಕೇಳಿದೆ ಅಲ್ವಾ ಅಷ್ಟಕ್ಕೆ ಅಷ್ಟೇ ಇದ್ದದ್ದು ಎಲ್ಲರೂ ನಾವು ಕೇಳೋದು ಹಾಗೆ ಅದಕ್ಕಿಂತ ಮೊದಲು ನಾವು ಅದಕ್ಕಿಂತ ಮೊದಲು ನಾವು ಹೇಗೆ ಹೇಳಿದ್ದೇವೆ ಗೊತ್ತುಂಟ ಈಗ ನೀವು ಈಗ ಬಡ್ಡಿ ಕೇಳುದು ನಿಮಗೆ ಈಗ ನೀವು ಕಂತು ಕಟ್ಟಲಿಲ್ಲ ಅಂತೇಳಿ ನೀವು ಹೀಗೆ ಬಂದರು ಬಂದು ನೀವೀಗ ನಾ ಮಾಹಿತಿ ಎಲ್ಲ ನೀವು ಕೇಳ್ತೀರಿ ನಮ್ದು ಈಗ ನೀವು ಅದಕ್ಕಿಂತ ಮೊದಲು ಈಗ ಕಂತಿ ಇಲ್ಲ ಹೇಳುವಾಗ ಒಬ್ಬರಿಗೆ ಗಿರಿಜಾ ಅಂತ ಇದ್ದಾರೆ ಅವರಿಗೆ ಸ್ವಲ್ಪ ಸಮಸ್ಯೆ ಆಗಿದೆ ಅಂತ ಹೇಳಿ ಇವರು ಆ ನಿಮಗೆ ಹಗ್ಗ ತೆಕೊಳಿಕ್ ಆಗುದಿಲ್ವ ಒಂದು ತುಂಡ ಹಗ್ಗ ನಿಮಗೆ ನಾನು ಕೊಡ್ತೀನಿ ನಿಮಗೆ ಹಾಕ್ಲಿಕ್ಕೆ ಆಗುದಿಲ್ವಾ ತಕೊಳ್ಳಿ ನೀವು ಹಗ್ಗ ಇದ್ದಾರೆ ಇದ್ದಾರೆ ಇಲ್ಲಿ ಇದ್ದಾರೆ ನಮ್ಮ ಸಂಘದಲ್ಲಿ ಇದ್ದಾರೆ ಅವರು ಇಲ್ಲಿಗೆ ಕೂಡ ಬಂದಿದ್ದಾರೆ ಅವರು ಆ ಮತ್ತೆ ಗೊತ್ತಾಗ್ಬೇಕಲ್ಲ ಇವರು ಕೂಡ ಹೇಗೆ ಹೇಳಿದ್ದಾರೆ ಅಂತ ಗೊತ್ತಾಗ್ಬೇಕಲ್ಲ ನಮಗೆ ಅದೇ ಬೇಕಾದದ್ದು ಈಗ ಒಬ್ರನ್ನ ಇವರು ಹೇಗೆ ಅಂತ ಹೇಳಿದ್ರೆ ಒಬ್ಬರಿಗೆ ಸದಸ್ಯರಿಗೆ ಹಾಗೆ ಬಂದು ಬೈಯಲಿಕ್ಕೆ ಇವರಿಗೆ ಪರ್ಮಿಷನ್ ಇಲ್ಲ ನಿಜವಾಗ್ಲು ಇವರಿಗೆ ಮಾಹಿತಿ ಧರ್ಮಸ್ಥಳ ಯೋಜನೆ ಅಂತ ಹೇಳುವಾಗ ಇವರಿಗೆ ಮಾಹಿತಿ ಅಲ್ಲಿ ಮಾಹಿತಿ ಹೀಗೆ ಸದಸ್ಯರಿಗೆ ಹೋಗಿ ಒಳ್ಳೆ ರೀತಿಯಲ್ಲಿ ನೀವು ಮಾತಾಡಿ ಅವರಿಗೆ ಏನಂತ ಹೇಳಿದ್ರೆ ಅವರ ಅಭಿಪ್ರಾಯವನ್ನು ನೀವು ತೆಕ್ಕೊಳ್ಳಿ ಒಳ್ಳೆ ಮ ವಿಷಯವನ್ನು ಅವರಿಗೆ ತಿಳಿಸಿಕೊಡಿ ಅಂತ ಅಷ್ಟೇ ಇವರಿಗೆ ಇರೋದು ಇವರು ಇಲ್ಲಿ ಒಂದು ಒಂದು ವಾರದೊಂದು ಕಲೆಕ್ಷನ್ ಇಲ್ಲ ಅಂತೇಳುವಾಗ ನೀನು ನಿಮಗೆ ಹಗ್ಗ ಹಾಕ್ ಹಾಕ್ಲಿಕ್ಕೆ ಆಗುದಿಲ್ವೋ ಹಾಗೆ ಹೀಗೆ ಅಂತ ಹೇಳ್ತಾರಲ್ಲ ಇವರಿಗೆ ಕೂಡ ಮಕ್ಕಳಿದ್ದಾಗೆ ಅವರಿಗೆ ನಿಜವಾಗ್ಲೂ ನೋಡುವಾಗ ಇವರ ಮೇಲೆ ನಾವು ಅವತ್ತೇ ಕಂಪ್ಲೇಂಟ್ ಮಾಡಬೇಕಿತ್ತು ಆದರೂ ಕೂಡ ನಾವು ಮಾ ಏನು ಮಾತಾಡಲಿಲ್ಲ ಅವತ್ತು ನಾವು ಕಂಪ್ಲೇಂಟ್ ನಾ ರೆಕಾರ್ಡ್ ಮಾಡಿ ಇಡ್ತಿದ್ರೆ ನಾವು ಅವತ್ತೇ ಕಂಪ್ಲೇಂಟ್ ಮಾಡ್ತಿದ್ರೆ ಇವರು ಎಲ್ಲಿಯೇ ಹೋಗಿ ಹೋಗ್ತಿದ್ರು ಆದ್ರೂ ಸಾಯಿಲಿ ಅಂತೇಳಿ ನಾವು ಬಿಟ್ಟಿದ್ದೇವೆ ಇವರು ಇಂಥವ್ರೆ ಅಂತ ನಮಗೆ ಗೊತ್ತಿರಲಿಲ್ಲ ಆದ್ರೂ ಕೂಡ ನನಗೆ ತುಂಬ ನನಗೆ ತುಂಬ ಬೇಸರ ಆಯ್ತು ಅವ್ರಿಗೆ ಹಾಗೆ ಹೇಳುವಾಗ ಒಂದು ಮಗಳ ಭವಿಷ್ಯಕ್ಕಾಗಿ ಮದುವೆಗೆ ಬೇಕಾಗಿ ಇವರು ಅವರು ಲೋನ್ ತಗೊಂಡದ್ದು ಆ ಮಗಳಿಗಾಗಿ ಇವರು ಲೋನ್ ತಗೊಂಡು ಸ್ವಲ್ಪ ಕಷ್ಟ ಆಯಿತು ಹಣ ಕಟ್ಟಲಿಕ್ಕೆ ಹಾಗೆ ಹೇಳುವಾಗ ನನಗೆ ತುಂಬಾ ಬೇಸರ ಆಯಿತು ಇವರಿಗೆ ಯಾರು ಕೇಳಲಿಕ್ಕಿಲ್ವ ಇಲ್ಲದಿದ್ದ ಕಾರಣ ಇವರು ಹೀಗೆ ಹೇಳ್ತಾರೆ ಅಂತ ನನಗೆ ಅದು ಕೂಡ ಒಂದು ಬೇಸರ ಆಯಿತು ಮತ್ತೆ ನೋಡಾಗ ಅವರು ಕಂತಿ ಇಲ್ಲದಾಗ ಮತ್ತೆ ಕೂಡ ಒಬ್ಬರಿಗೆ ಅವರು ಹೇಳ್ತಾರೆ ರತ್ನ ಅಂತ ಹೇಳಿ ಅವ್ರಿಗೆ ಕೂಡ ಹಾಗೆ ಹೇಳ್ತಾರೆ ಇನ್ನೊಬ್ರು ಇನ್ನೊಬ್ಬರು ಅಂತ ಅವರು ಗೆ ಹೋಗುವಾಗ ಅಲ್ಲಿ ಕೂಡ ಹಾಗೆ ಅಂತೆ ಕಿಟಕ್ಕೆ ಹಿಂದ್ಗಡೆ ನೀವು ಈರಿಂಚಿನೇ ಕುಳಿತ ಲೆಕ್ಕ ನಿಲ್ಕುನಲ್ಲಿ ಬಲೆ ಅಂತ ಅವರು ಹಾಗೆ ಹೇಳಿದ್ರಂತೆ ಸೂಪರ್ವೈಸರ್ ಇದು ಕೂಡ ಅದು ಕೂಡ ನಾನು ಆ ವಿಷಯ ಕೂಡ ಎಲ್ಲ ಹಾಕಿದ್ದೇನೆ ಅವತ್ತು ನಾನು ಹೇಳಲಿಲ್ಲ ಇಲ್ಲ ನಾನು ಹೇಳಲಿ ಇಲ್ಲ ಓ ನಾವು ನಾವು ಕೂಡ ಹಾಗೆ ಹೇಳಲಿಲ್ಲ ನಿಮಗೆ ಯಾರು ಹೇಳಿದ್ದು ಅಂತ ಅದಕ್ಕೆ ನಾನು ಹೇಳಿದ್ದೇನೆ ಈ ಹಗ್ಗ ಹಾಕಿಕೊಳ್ಳಲಿಕ್ಕೆ ನೀವು ಹೇಳೋದ ಅದು ನನ್ನ ಮೊಬೈಲಲ್ಲಿ ಅದು ಲೌಡ್ ಸ್ಪೀಕರ್ ಇತ್ತು ಸೇವ್ ಪ್ರತಿನಿಧಿ ಅವರ ಎದುರುಗಡೆ ಅವರು ಮಾತಾಡುವಾಗ ಅವ್ರಿಗೆ ಕೂಡ ಕೇಳಿತ್ತು ಅವ್ರಿಗೆ ಅವ್ರಿಗೆ ಕೂಡ ಕೇಳಿಸಿದೆ ನಮಗೆ ಕೂಡ ಕೇಳಿಸಿದೆ ನಾನು ಲೌಡ್ ಸ್ಪೀಕರ್ ಹಾಕಿ ನಾನು ಅವತ್ತು ಇಟ್ಟದ್ದು ರೆಕಾರ್ಡ್ ನಿಜವಾಗ್ಲಿ ನಾನು ಮಾಡಲಿಲ್ಲ ಮಾಡ್ತಿದ್ದೆ ಅದು ನಿಜವಾಗ್ಲಿ ಈಗ ಒಳ್ಳೆದಿತ್ತು ಅಂತ ಆಗ್ತದೆ ನನಗೆ ಇದು ಅಷ್ಟಾಯಿತು ಮತ್ತು ನೋಡುವಾಗ ಎಲ್ಲ ನಾನು ಈಗ ತುಂಬ ವಿಷಯದಲ್ಲಿ ಮಾತಾಡಿದ್ದೇನೆ ಮಾತಾಡಿ ಮಾತಾಡಿ ನನ್ನ ಹಸ್ಬೆಂಡ್ ಕೂಡ ಹಾಗೆ ತುಂಬಾ ವಿಷಯದಲ್ಲಿ ಮಾತಾಡಿದ್ರು ಅದಕ್ಕೆ ಅವರು ಎಂತ ಗೊತ್ತ ಒಂದು ಸ್ವಲ್ಪ ಅಂದ್ರೆ ಅವರಿಗೆ ನೇರ ಅವರು ಏನು ಹೇಳಿದ್ರು ಎದುರುಗಡೆ ನೇರವಾಗಿ ಮಾತಾಡ್ತಾರೆ ಅವರು ಹಿಂದುಗಡೆ ಎಲ್ಲ ಮಾತಾಡೋದಿಲ್ಲ ಅದು ಕೇಳಿದಕ್ಕೆ ಅವರು ಅಂದರೆ ಬೊಬ್ಬೆ ಸ್ವಲ್ಪ ಹಾಕೋದು ಜೋರು ಮಾತಾಡೋದು ಜೋರು ಮಾತಾಡೋದೇ ಅವರು ಮೆಲ್ಲ ಮಾತಾಡೋದು ಅಂತಿಲ್ಲ ಅವರು ಅವರ ವಾಯ್ಸೇ ಹಾಗೆ ಇವರು ಚೂರು ಗಲಾಟೆ ಮಲ್ಪ ಐತೆ ಚೂರು ಮೆಲ್ಲ ಬಾತಿ ಇರಲಿ ಮೆಲ್ಲ ಬಾತಿರಲಿ ಅವರ ವಾಯ್ಸೆ ಆ ಥರ ಹಾಗೆ ಮಾತಾಡಿದಕ್ಕೆ ಅಷ್ಟೇ ಏನಿಲ್ಲ ಮತ್ತು ಇನ್ನೊಬ್ರು ಬಂದರು ಒಂದು ಕನಸು ಯಾರು ಅಂತ ನನಗೆ ಗೊತ್ತಿಲ್ಲ ನಿಜವಾಗ್ಲೂ ನೋಡೋ ನೋಡಿದರೆ ನಮಗೆ ಅದು ಅವ್ರು ಯಾರು ಅಂತ ಗೊತ್ತಿಲ್ಲ ಒಂದು ಬ್ಯಾಜ್ ಇಲ್ಲ ಅವರಲ್ಲಿ ಐ ಡಿ ಇಲ್ಲ ಯಾವುದೂ ಇಲ್ಲ ಅವರಲ್ಲಿ ಅವರು ಡೈರೆಕ್ಟಾಗಿ ಬಂದರು ಬಂದು ಯೋಜನಾಧಿಕಾರಿ ಮೇದಪ್ಪ ಸರ್ ಅನ್ನ ಅವರೇ ನಮಗೆ ಇವರು ನೋಡಕ ಯಾರು ಅಂತ ನಮಗೆ ಗೊತ್ತಿಲ್ಲ ಇವರು ಬಂದರು ಆಯ್ತು ಹೇಗೆ ಅಂತ ಹೇಳಿದರು ಅದಕ್ಕೆ ಸಮಸ್ಯೆ ಅವರಿಗೆ ಬಡ್ಡಿ ಬಡ್ಡಿ ಅವರಿಗೆ ಗೊತ್ತಾಗಬೇಕಂತೆ ಎಷ್ಟು ಒಂದು ಲಕ್ಷಕ್ಕೆ ಎಷ್ಟು ಬಡ್ಡಿ ಅಂತ ಅವ್ರಿಗೆ ಗೊತ್ತಾಗ್ಬೇಕಂತೆ ಹಾಗೆ ಹೇಳಿದರು ಇವರು ಬಡ್ಡಿ ಆತನಿಗ್ಲಿಗೆ ಬಡ್ಡಿ ಸರಿ ತುಕಪನ್ ಪ್ಯಾ ಏತ್ ಏತ್ತು ಲಕ್ಷ ಇರೋದಿತ್ತಾರ ಒಂದು ಲಕ್ಷ ಅಂತ ಹೇಳಿದೆ ನಾನು ಒಂದು ಲಕ್ಷಕ್ಕೆ ಹದಿಮೂರುವರೆ ಪರ್ಸೆಂಟೇಜ್ ಅಷ್ಟು ಐದು ವರ್ಷಕ್ಕೆ ಎಷ್ಟು ಆಗ್ತದೆ ಅಂತ ಕೇಳಿದೆ ನಾನು ಅದಕ್ಕೆ ಇವರು ಹೇಳಿದ್ರು ನಿಲ್ಲಿ ನಾನು ಲೆಕ್ಕ ಮಾಡ್ತೇನೆ ಅಂತ ಅವರು ಕೂಡ ಹೇಳಿದರು ಚಾರ್ಟ್ ಉಂಟು ಅಂತೇಳಿ ಹೇಳಿದರು ಅವರು ಚಾರ್ಟಲ್ಲಿ ನನಗೆ ಬೇಡ ನಾನು ಇಷ್ಟರವರೆಗೆ ಹೇಳಿದ್ರು ನನಗೆ ಚಾರ್ಟ್ ಜೆರೆಕ್ಸ ಅದು ಇದು ಯಾವುದು ನನಗೆ ಬೇಡ ನಮಗೆ ನೀವು ಮೊಬೈಲಲ್ಲಿ ತೋರಿಸಿ ಇಲ್ಲದಿದ್ದರೆ ನಮಗೆ ಬರೆದು ತೋರಿಸಿ ಲೆಕ್ಕಮಣ ನಮಗೆ ಈ ಅಂಗನವಾಡಿಯ ಥರ ಆ ಈ ಈ ಆ ಅಂತ ಬಾಯಿಪಾಠ ನಮಗೆ ಮಾಡೋದು ನಮಗೆ ಇಷ್ಟೇ ಇಲ್ಲ ನೀವು ಡೈರೆಕ್ಟಾಗಿ ನಮಗೆ ಮೊಬೈಲಲ್ಲಿ ತೋರಿಸಿ ಇಲ್ಲ ಬರೆದು ತೋರಿಸಿ ಅಂತ ಹೇಳಿದೆ ನಾನು ಈಗ ಮನೆಗೆ ಬಂದ್ರೆ ಕೂಡ ಸಂಘಕ್ಕೆ ಅಗತ್ಯ ಕೂಡ ಕರ್ಕೊಂಡು ಬರ್ತಾರೆ ಕರ್ಕೊಂಡು ಬರ್ತಾರೆ ನಮಗೆ ಅದು ಯಾರು ಕೂಡ ನಮಗೆ ಪರಿಚಯ ಇಲ್ಲ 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 ಒಂದು ಅವರು ಬ್ಯಾಜ್ ಹಾಕಿಕೊಂಡು ಬರಬೇಕು ನಿಜವಾಗ್ಲು ನೋಡಿದ್ರೆ ಅವರು ಬರ್ಲಿಕ್ಕೆ ಇಲ್ಲ ರೈಟ್ಸ್ ಇಲ್ಲ ಅವರು ಇದು ನೋಡಾಗ ಒಂದು ಏಳೆಂಟು ಜನ ಇದ್ದಾರೆ ಪುನಃ ಇವರು ಯಾರು ಅಂತ ನಮಗೆ ಗೊತ್ತಿಲ್ಲ ಇವರು ಬಂದು ಇವರು ಸಮಸ್ಯೆ ಸರಿ ನಾನು ಕೇಳ್ದೇನೆ ಬಡ್ಡಿ ಇವರು ಮೊಬೈಲಲ್ಲಿ ನೋಡ್ತಿದ್ರು ನೋಡುವಾಗ ಇವರಿಗೆ ಅರವತ್ತೇಳು ಸಾವಿರ ಅರವತ್ತೇಳುವರೆ ಸಾವಿರ ಬಂದಿದೆ ಬಡ್ಡಿ ಸರಿ ಎಷ್ಟು ಬಂದಿದೆ ಸರ್ ಅರವತ್ತೇಳುವರೆ ಸಾವಿರ ಪುಸ್ತಕದಲ್ಲಿ ನಿರ್ಣಯ ಪುಸ್ತಕದಲ್ಲಿ ಎಷ್ಟು ಉಂಟು ನಂಗೆ ಒಂದು ಲಕ್ಷಕ್ಕೆ ಮೂವತ್ತೈದು ಸಾವಿರ ಚಿಲ್ಲರೆ ಮೂವತ್ತೆರಡು ಸಾವಿರ ಚಿಲ್ಲರೆ ಉಂಟು ಅಂತ ಹೇಳಿದೆ ನಾನು ಆ ಹಾಗಾದ್ರೆ ಇಲ್ಲಿ ಅರವತ್ತೇಳುವರೆ ಸಾವಿರ ಹೇಗೆ ಬಂದದ್ದು ಅದು ಬಾಕಿ ದಿ ಯಾರಿಗೆ ಅಂತ ಕೇಳಿದೆ ನಾನು ಈಗ ಮೂವತ್ತೈದು ಇದ್ದದ್ದು ಬಾಕಿ ದಿ ಯಾರಿಗೆ ಅಂತ ಕೇಳಿದೆ ನಾನು ಹ್ಮ್ ಅದು ಆಗ್ಯಲ್ಲ ಅದು ಫ್ಲಾಟ್ ಬಡ್ಡಿ ಫ್ಲಾಟ್ ಬಡ್ಡಿ ಅಂತ ಹೇಳಿದ್ರೆ ಏನು ಅಂತ ನಾನು ಕೇಳಿದ್ದೇನೆ ಅದಕ್ಕೆ ಇಷ್ಟರವರೆಗೆ ನಮಗೆ ಧರ್ಮಸ್ಥಳ ಯೋಜನೆಯಲ್ಲಿ ಚಕ್ರ ಬಡ್ಡಿ ಅಂತ ಹೇಳಿದರೆ ಅದು ನಾನು ಕೇಳಿದ್ದೇನೆ ಫ್ಲಾಟ್ ಬಡ್ಡಿ ನನಗೆ ಗೊತ್ತಿಲ್ಲ ಅಂತ ನಾನು ಹೇಳಿದೆ ನೀವು ಅದನ್ನು ಹೇಳಿ ನೀವು ಮೊದಲೇ ಹೇಳಬೇಕಲ್ಲ ಫ್ಲಾಟ್ ಬಡ್ಡಿ ಆಗ್ತದೆ ಹಾಗೆ ಹೀಗೆ ಅದರ ಮಾಹಿತಿ ನಮಗೆ ಕೊಡಬೇಕು ನೀವು ಇದು ಫ್ಲ್ಯಾಟ್ ಬಡ್ಡಿ ಡೈರೆಕ್ಟ್ ಆಗಿ ಹೇಳಿದರೆ ನಮಗೆ ನನಗೆ ಗೊತ್ತಿಲ್ಲ ಅದು ಹಾಂ ಅಂತ ಅವರು ಹೇಳ್ತಾರೆ ಹದಿಮೂರುವರೆ ಅಷ್ಟೇ ಬಡ್ಡಿ ಅಂತ ಹೇಳ್ತಾರೆ ಅವರು ಆದರೆ ಫ್ಲಾಟ್ ಬಡ್ಡಿ ಅಂತ ನಮಗೆ ಗೊತ್ತೇ ಇಲ್ಲ ಮೊನ್ನೆ ಅದು ಕೇಳುವಾಗ ಅದಕ್ಕೆ ನನ್ನ ಹಸ್ಬೆಂಡ್ ಹೇಳಿದ್ರು ಬಾಕಿ ಹಣ ಎಲ್ಲಿ ಉಂಟು ಅಂತೇಳಿ ಇವರು ಸ್ವಲ್ಪ ರೂಢಾಗಿ ರೂಡ್ ಅಂತ ಹೇಳಿದ್ರೆ ಹಾಗೆ ಅವ್ರು ಮಾತಾಡುವ ಸ್ಟೈಲೆ ಆಗಿ ಅದು ಬಾಕಿ ಹಣ ಎಲ್ಲಿ ಹೋಯ್ತು ಅದಕ್ಕಿಂತ ಮೊದ್ಲು ಇವಳು ಪಿ ಆರ್ ಕೆ ಅದಲ್ಲ ಅದು ಯಾಕೆ ಈಗ ಒಂದು ಲಕ್ಷಕ್ಕೆ ಬಡ್ಡಿ ಉಂಟು ಬಡ್ಡಿಯ ಸಮೇತ ಕೂಡ ಪಿ ಆರ್ ಕೆ ಅದಕ್ಕೆ ಅದೆಲ್ಲ ಎಲ್ಲಿಗೆ ಹೋಗ್ತದೆ ಪಿ ಆರ್ ಕೆ ಯಾಕೆ ಅದಕ್ಕೆ ಅದೆಲ್ಲ ಇವರು ಅವ್ರು ಕೇಳುದು ಬಾಂಡ್ ಕೊಡಿ ಅಂತ ಬಾಂಡು ಕೊಡ್ಲಿಕ್ಕೆ ಅದು ಆಗೋದಿಲ್ಲ ಅಂತ ಅವರು ಹೇಳೋದು ಹ್ಮ್ ನನ್ನ ಹಸ್ಬೆಂಡ್ ಹೇಳೋದು ಬಾಂಡ್ ಉಂಟು ಅದು ಪಿ ಆರ್ ಕೆ ಯಾಕೆ ಅಂತ ಅವರು ಅವರಷ್ಟೇ ಕೇಳೋದು ಅದಕ್ಕೆ ಆಗ ಈ ಮೇಡಮ್ನವ್ರು ಇಬ್ಬರು ಬಂದು ನಿಮಗೆ ಈಗ ಎಷ್ಟು ಸಿಕ್ಕಿದೆ ಅಂತ ಇವರು ಕೇಳಿದರು ನಿಮಗೆ ಈಗ ಬಡ್ಡಿ ಎಷ್ಟು ಸಿಕ್ಕಿದೆ ಅದಕ್ಕೆ ನಾನು ಹೇಳಿದ್ರೆ ಬನ್ನಿ ಅಂತೇಳಿ ವಾಡಿಟರ್ ಅದು ಕೂಡ ವಾಡಿಟರ್ ನನ್ನ ಬಳಿಗೆ ಬಂದು ಕೇಳಿದರು ನೀವು ಹೇಗೆ ಮಾಡಿದ್ದು ಲೆಕ್ಕ ಅಂತ ಅದಕ್ಕೆ ನಾನು ಬನ್ನಿ ಅಂತೇಳಿ ನಾ ಈಗ ಅವರ ನಾನೇ ತೋರಿಸಿದ್ದೇನೆ ಈಗ ಅರವತ್ತೇಳುವರೆ ಸಾವಿರ ಬರೋದಾದರೆ ನೋಡಿ ಹೀಗೆ ಮಾಡೋದು ಈಗ ನನಗೆ ಕೂಡ ಅರವತ್ತೇಳುವರೆ ಸಾವಿರ ಬಂದಿದೆ ಅವರಿಗೆ ಕೂಡ ಈಗ ಅವರು ಯಾರೇ ಆಗಲಿ ಯೋಜನೆ ಅಧಿಕಾರಿ ಆಗಲಿ ಅವರಿಗೆ ಕೂಡ ಅರವತ್ತೇಳು ಸಾವಿರನೇ ಬಂದದ್ದು ಈಗ ನಿಮ್ಮ ಬಡ್ಡಿ ಅಷ್ಟೇ ಅಲ್ವಾ ಇರೋದು ನಿರ್ಣಯ ಪುಸ್ತಕದಲ್ಲಿ ಮೂವತ್ತೈದು ಸಾವಿರ ಉಂಟು ಮೂವತ್ತೈದು ಮೂವತ್ತೆರಡು ಸಾವಿರ ಉಂಟು ಬಡ್ಡಿ ಇದ್ರೆ ಇವರು ಅವರಿಗೆ ಬಂದದ್ದು ಅರವತ್ತೇಳು ಸಾವಿರ ಅವರಿಗೆ ಬರೋದಾದ್ರೆ ನನಗೆ ಕೂಡ ಹಾಗೆ ಬಂದಿದೆ ಬನ್ನಿ ನೋಡಿ ಹೀಗೆ ಅಂತ ಹೇಳಿ ನಾನು ತೋರಿಸಿಕೊಡಿ ಕೊಂಡಿರುವಾಗ ಈ ಆ ಯಾರ ಬಂದ್ರಲ್ಲ ಯೋಜನೆ ಯಾರು ಗೊತ್ತಿಲ್ಲ ನನಗೆ ಅವರು ನನ್ನ ಹಸ್ಬೆಂಡ್ಗೆ ಹೇಳಿದ್ರಂತೆ ನಿನ್ನ ಕೆಪ್ತಂಡೆಗೆ ಅಂತ ಹೇಳಿ ನಿಖಿ ಏತ್ ಬಣ್ಣಕ್ಕು ಲೆಕ್ಕನೆ ಗೊತ್ತಾ ಅಂತ ಅಂತೇಳಿ ಕೈ ಕೆಳಗೆ ಮಾಡಿ ಬಡಿಲಿಕ್ಕೆ ನೋಡಿದ್ರಂತೆ ಹಾ ಹೊಡಿಲಿಕ್ಕೆ ಬಂದ್ರು ಇವರು ಅದಕ್ಕೆ ಇವರಿಗೆ ಫಸ್ಟಿಗೆ ಗೊತ್ತಾಗ್ಲಿಲ್ಲ ಮತ್ತೆ ನೋಡುವಾಗ ಇವರು ಕೇಳಿದ್ರಂತೆ ಅಂತೆ ಇರೆ ಕಡೆ ನೀ ಇಂಚಿನ ಬಣ್ಣ ಇರ ಒಬ್ಬ ಹಿರೇ ಎಕಡೆ ಕೆಪ್ತಂಡೆಗೆ ಹಾಕಬೇಕ ಅಂದಂತಂದು ಬಣ್ಣ ಆಯ್ತ ಏನಂತಂದು ಇಜ್ಜಿ ಹಣ್ಣು ಪಣತಿದ್ಜಿ ಅಂತ ಆಗ ನಾ ಅಕ್ಕನವರೆಲ್ಲ ಇದ್ರು ಅಕ್ಕ ಮತ್ತು ಅಕ್ಕನ ಮಗಳೆಲ್ಲ ಇದ್ಲು ಅದಕ್ಕೆ ಅವರು ಹೇಳಿದ್ರು ಇಲ್ಲ ನೀವು ನೀವು ಹಾಗೆ ಹೇಳಿದ್ದು ಚಿಕ್ಕಪ್ಪನಿಗೆ ಬಡಿಲಿಗೆ ನೋಡಿದ್ದು ಅವರೆಲ್ಲರೂ ಹೇಳಿದ್ರು ಇಜ್ಜೆ ಎಂಕ್ಲಕ್ಕೇ ಅಂತ ಎಂಕ್ಲಕ್ಕೆ ಅಂತ ಆರು ಕೈ ತಿರ್ತಮಾತಿದ್ದು ಆಕೆ ರೋಪರ ತುಯ್ಯರು ಅವಳ ಮೆಲ್ಲ ಪಂಡಿದ್ದು ಆರು ಅಂಚೆ ತುಯ್ಯರು ಅಂತ ಹೇಳಿದ್ರು ಇವರು ಅವ್ರು ಕೂಡ ಹೇಳಿದ್ರು ಎಂಕ್ಲಾ ಕೆಬ್ಬಿ ಹೊರತ ಅಂತ ಅವರು ಕೂಡ ಹೇಳಿದ್ರು ಅದಕ್ಕೆ ನನಗೆ ಗೊತ್ತಾಯ್ತು ಎಂತ ಅಂತ ಕೇಳಿದ್ರು ಕೊಡ್ಬೇಕಿತ್ತು ಹೌದು ಅದು ಸ್ವಲ್ಪ ಮುಂದಕ್ಕೆ ಈ ವಿಡಿಯೋ ನೋಡುವವರು ಎಲ್ಲರೂ ಕೂಡ ಅಷ್ಟೇ ಅಷ್ಟೇ ನಾವು ಕೊಡಬಹುದಿತ್ತು ಆದ್ರೂ ಕೂಡ ನಾವು ಸ್ವಲ್ಪ ಅಲ್ಲ ಇನ್ನು ಇನ್ನು ಬಂದ್ರೆ ನಾವು ಹಾಗೆ ಬಿಡುದು ಕೂಡ ಇಲ್ಲ ನಾವು ಇನ್ನು ಆದ್ಮೇಲೆ ನಾನು ಕೇಳಿದೆ ನೀವ್ಯಾಕೆ ನೀವು ಬರ್ದ ಹಾಗೆ ನೀವ್ ಯಾಕೆ ಇವರಿಗೆ ಹಾಗೆ ಹೇಳಿದ್ದು ಅಂತ ಕೇಳಿದೆ ಇಲ್ಲ ನಾನಾಗಿ ಅವ್ರಿಗೆ ಎಷ್ಟು ಹೇಳಿದ್ರು ಗೊತ್ತಾಗುದಿಲ್ಲ ಅಂತ ಗೊತ್ತಾಗುದಿಲ್ಲ ನಿಮ್ಮಲ್ಲಿ ಈಗಲ್ಲ ನಾನು ಕೇಳಿದೆ ನಿನ್ನೆಯಿಂದ ಕೇಳ್ತಿದ್ದೇನೆ ನಾನು ನೀವು ನಿನ್ನೆಯಿಂದ ಹೇಳೂ ಕೂಡ ನೀವು ಬಡ್ಡಿ ಹೇಳಿಲ್ಲ ಈಗ ನೀವು ಬಂದು ಬಡ್ಡಿ ಇಷ್ಟು ಅಂತ ಬರುವಾಗ ಅಲ್ಲಿ ನಿರ್ಣಯ ಪುಸ್ತಕದಲ್ಲಿ ಇದ್ದದ್ದು ಹೀಗೆ ಇಷ್ಟು ನೀವು ಹೇಳಿದ್ದು ಜಾಸ್ತಿ ಅದನ್ನು ಅಂತ ಹೇಳಿದ್ರೆ ನಾಮಿನಿ ಅವರು ಕೂಡ ನಾಮಿನಿ ಅವರು ಕೇಳುದು ತಪ್ಪಾಗ್ತದ ಅವರಿಗೆ ಗೊತ್ತಾಗ್ಬೇಕಲ್ಲ ನೀವು ಹೀಗೆ ಮಾತಾಡ ನೀವು ಹೀಗೆ ಹೇಳಲಿಕ್ಕೆ ನೀವು ಯಾರು ನನ್ನ ಗಂಟೆಗೆ ಬಡಲಿಕ್ಕೆ ಪರ್ಮಿಷನ್ ಕೊಟ್ಟದ್ದು ಯಾರು ನಿಮಗೆ ಯಾರು ಪರ್ಮಿಷನ್ ಕೊಟ್ಟದ್ದು ಅದು ಕೂಡ ನಮ್ಮ ಮನೆಗೆ ಬಂದು ಯಾರು ನಿಮಗೆ ಪರ್ಮಿಷನ್ ಕೊಟ್ಟದ್ದು ಅಂತ ನಾನು ಕೇಳಿದ್ದೇನೆ ನಿಜವಾಗ್ಲೂ ಇಲ್ಲ ಅದು ತಪ್ಪು ನಿಜವಾಗಿ ಅವ್ರ ಹಾಗೆ ಬಂದದು ಅದು ಕೂಡ ನಾವೇ ತಪ್ಪು ಮಾಡಿದೆ ಅವರಿಗೆ ಕಂಪ್ಲೇಂಟ್ ಕೊಡಬೇಕಿತ್ತು ಆದರೂ ಇರಲಿ ನಾವು ಇನ್ನು ಮುಂದೆ ಅದು ಸ್ವಲ್ಪ ನಮಗೆ ಈಗ ಗೊತ್ತಾಗಿದೆ ಅವ್ರು ತುಂಬ ಸಲ ನಮಗೆ ಹಾಗೆ ಮಾಡಿದ್ದೇವೆ ಅವರು ಬದುಕಿದ್ದಾರೆ ನಿಜವಾಗ್ಲೂ ನೋಡುವಾಗ ಇನ್ನು ನಮಗೆ ಗೊತ್ತಾಗಿದೆ ಅಲ್ಲ ಇನ್ನು ನಾವು ಬಿಡುದು ಕೂಡ ಇಲ್ಲ ಅವರು ಇನ್ನು ಮನೆಗೆ ಬಂದರೂ ಕೂಡ ಯಾರ ಮನೆಗೆ ಬಂದರೂ ಕೂಡ ನಾವು ಬಿಡೋದೇ ಇಲ್ಲ ಇನ್ನು ನಾವು ಹಣ ಕಟ್ಟುವುದಿಲ್ಲ ಅದೇ ನಾವು ಎಸ್ ಇನ್ನೂ ಕಟ್ಟಬೇಕಾದ್ರೆ ಒಂದು ಕೋರ್ಟಿಂದ ನಮಗೆ ನೋಟಿಸ್ ಬರಬೇಕು ಆ ಕೋರ್ಟಿಸ್ ಕೋರ್ಟಿನಿಂದ ನೋಟಿಸ್ ಬಂದ್ರೆ ನಾವು ಆಗ್ಲೇ ಕಟ್ಟಬೇಕು ಅಂತ ಹೇಳಿದ್ರೆ ಎಸ್ ಬಿ ಐ ಬ್ಯಾಂಕಿಗೆ ನಾವು ಕಟ್ಟುದು ನಾವು ಮತ್ತೆ ನಮಗೆ ಲೆಕ್ಕ ತೋರಿಸ್ಬೇಕು ನಿಜ ಸ್ಟೇಟ್ಮೆಂಟ್ ವಾಪಸ್ ನಮಗೆ ಕೊಡ್ಬೇಕು ಹಾಗೆ ಮತ್ತೆ ಇನ್ನು ಅಂತ ಹೇಳಿದ್ರೆ ನಾವು ಇನ್ನು ಕಟ್ಟುದಿಲ್ಲ ಇನ್ನು ಯಾರ ಸದ ನಮ್ಮ ನಾವು ಐದು ಜನ ಇದ್ದೇವೆ ಐದು ಜನರ ಮನೆಗೆ ಇನ್ನು ಬಂದ್ರು ಕೂಡ ನಾನು ಅಲ್ಲಿಗೆ ರೆಡಿ ಇರ್ತೇನೆ ನಿಜವಾಗ್ಲು ನಮಗೆ ಅವರು ಹೇಳಲೇ ಬೇಕು ಕಟ್ಟುದು ನನಗೆ ಗೊತ್ತಿಲ್ಲ ಅವ್ರ ಅಂತ ಹೇಳಿದ್ರೆ ಅವರಿಗೆ ಸ್ವಲ್ಪ ಎಜುಕೇಟೆಡ್ ಇಲ್ಲ ಎಜುಕೇಟೆಡ್ ಇಲ್ಲ ಅಂತ ಹೇಳುವಾಗ ಇವರನ್ನು ಬಂದು ಮತ್ತೊಮ್ಮೆ ಹೇಳ್ತಾರೆ ಗೊತ್ತ ಅದು ನಾನು ರೆಕಾರ್ಡ್ ಮಾಡಿದ್ದೇನೆ ಮೊನ್ನೆ ಬಂದು ಅವರು ಪಾಪೆ ಗೊತ್ತಿಲ್ಲ ಅವರಿಗೆ ಮಿನ್ಕಾಕ ಅಂತ ಹೇಳಿ ಅವರಿಗೆ ಗೊತ್ತಿಲ್ಲ ಅವರಲ್ಲಿ ನಮ್ಮ ಮೇಡಮ್ ಹೇಳ್ತಾರೆ ಈಗ ನೀವು ಹಣ ಕಟ್ತೀರಲ್ಲ ಹೌದು ಅದು ಮೊದಲು ಹೋಗಿ ಹೋಗಿ ಅಕೌಂಟ್ ಇದ್ದದ್ದು ಅಧ್ಯಕ್ಷನ ಮತ್ತು ಕಾರ್ಯದರ್ಶಿ ಅಕೌಂಟಲ್ಲಿ ಇದ್ದದ್ದು ಹೌದು ಅಂತ ಇವರು ಹೇಳಿದರು ಅದು ಆಗ ಎಲ್ಲರ ಹಣ ಕೂಡ ಅದಕ್ಕೆ ಹೋಗಿ ಬೀಳ್ತಿತ್ತು ಹ್ಞೂ ಎಲ್ಲರೂ ನೀವು ಕಟ್ಟುವ ಹಣ ಈಗ ಹಾಗೆ ಈಗ ನೀವು ಏನು ಮಾಡ್ತೀರಿ ಗೊತ್ತುಂಟ ನಾಲ್ದು ಎಸ್ ಬಿ ಐ ಅಕೌಂಟಿಗೆ ಅವರು ಹೇಳ್ತಾರಲ್ಲ ಎಸ್ ಬಿ ಐ ಬ್ಯಾಂಕಿಗೆ ಹೋಗಿ ನಾವು ಕಟ್ತೇವೆ ಅಂತ ಈಗ ನೀವು ಕೂಡ ಹೋಗಿ ಕಟ್ಟಿದರೆ ಅದು ನಿಮಗೆ ನಿಮ್ಮ ಕಂತ ಅದು ಮುಗಿದಲ್ಲ ಅದು ಅಧ್ಯಕ್ಷರದ್ದು ಮತ್ತು ಉಪಾಧ್ಯಕ್ಷರ ಕಾರ್ಯದರ್ಶಿಯ ಎಕೌ ಅವರ ಲೋನು ಮುಗೀತದೆ ಅಂತ ಅವರು ಹೇಳಿದರು ಅದು ರೆಕಾರ್ಡ್ ಉಂಟು ನಮ್ಮ ನನ್ನಲ್ಲಿ ಅವರು ಹಾಗೆ ಹೇಳಿದರು ಹಾಗಾದರೆ ಅದಕ್ಕಿಂತ ಮೊದಲು ಈಗ ನಾವೇನು ತಗೋತು ನಮ್ಮ ಎಸ್ ಬಿ ಐ ಬ್ಯಾಂಕಿಗೆ ಕಟ್ಟೋದು ಅಂತ ಹೇಳುವಾಗ ಇವರು ಹೇಗೆ ಹೇಳ್ತಾರೆ ಅದು ಈಗ ನೀವು ಕಟ್ಟಿದರೆ ಅಧ್ಯಕ್ಷರದು ಮತ್ತು ಕಾರ್ಯದರ್ಶಿಯ ಲೋನು ಕ್ಲೋಸ್ ಆಗ್ತದೆ ನಿಮ್ಮದು ಕ್ಲೋಸ್ ಆಗೋದಿಲ್ಲ ಹಾಗೆ ಇರ್ತದೆ ಅಂತ ಇವರು ಹೇಳೋದು ಈಗ ಅದಕ್ಕಿಂತ ಮೊದಲು ಎಕೌಂಟ್ ಯಾರ ಹೆಸ್ರಲ್ಲಿರೋದು ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ಹಾಗಾದರೆ ಅವರು ಅಷ್ಟು ಕಂತೆ ಕಟ್ಟಿದ್ದು ನಮ್ಮ ಅಧ್ಯಕ್ಷರದು ಮತ್ತು ಕಾರ್ಯದರ್ಶಿ ಇದು ಈಗ ಕೂಡ ಉಂಟಲ್ಲ ಲೋನು ಬಾಕಿ ಯಾಕೆ ಕ್ಲೋಸ್ ಆಗಲಿಲ್ಲ ಹಾಂ ಅವರನ್ನು ಕೂಡ ಅವರಿಗೆ ಎಜುಕೇಟೆಡ್ ಅವರಿಗೆ ಗೊತ್ತಿಲ್ಲ ಅವರನ್ನೇ ಎದುರಿಸೋದು ಕೂಡ ಇವರು ಹಾಂ ಅದಕ್ಕೆ ನಾನು ನೀವು ಹೆದರುಬೇಡಿ ಅದು ಏನು ಬಂದರೂ ಕೂಡ ನಾನು ಇದ್ದೇನೆ ನಿಮಗೆ ನಾನು ಇದ್ದೇನೆ ನೀವು ಕಟ್ಟು ಕಟ್ಟುವುದಾದರೆ ನನ್ನ ಜೊತೆ ಬನ್ನಿ ನಾನು ಏನು ಬೇಕಾದರೆ ಏನು ಮಾತಾಡ್ತೇನೆ ನಾನು ನಾನೇ ಹೋಗಿ ಬ್ಯಾಂಕಿಗೆ ಕಟ್ಟುವುದಾದರೆ ನಾನೇ ನಿಮ್ಮನ್ನು ಕರ್ಕೊಂಡು ಹೋಗಿ ಬ್ಯಾಂಕಿಗೆ ಕಟ್ಟಿ ಕಟ್ಟಿಸ್ತೇನೆ ನಾನು ಅಂತ ನಾನು ಹೇಳಿದ್ದೇನೆ ಅಂತೂ ಅವರಿಗೆ ನೀವು ಕಟ್ಟೋದು ಅವರ ಜೊತೆ ಇಲ್ಲಿಗೆ ಕಲೆಕ್ಷನ್ದ ಅಲ್ಲಿಗೆ ಹೋಗಿ ನೀವು ಕಟ್ಟೋದೇ ಬೇಡ ಅಂತ ನಾನು ಹೇಳಿದ್ದೇನೆ ಅವರಿಗೆ ಇಷ್ಟು ನನ್ನ ಇದು ನಾನಂತೂ ನಾನು ಕಟ್ಟೋದೇ ಇಲ್ಲ ಇನ್ನು ನಿಮ್ಮ ಅಭಿಪ್ರಾಯದಲ್ಲಿ ನೋಡಿದ್ರೆ ಅವರು ಏನು ಇದು ಅವರು ಎಲ್ಲ ಡೀಟೇಲ್ಸ್ ಅವರಿಗೆ ಗೊತ್ತಿರಬೇಕು ಅವರು ಟ್ರೈನಿಂಗ್ ಆಗಿ ಬಂದ್ ಬರುವವರು ಎಲ್ಲರು ಸೂಪರ್ವೈಸರ್ ಆಗಲಿ ಯೋಜನೆ ಯೋಜನಾಧಿಕಾರಿ ಆಗ್ಲಿ ಎಲ್ಲರೂ ಟ್ರೈನಿಂಗ್ ಆಗಿ ಸೇವಾ ಪ್ರತಿನಿಧಿಗಳು ಕೂಡ ಇಲ್ಲಿ ನೋಡುವಾಗ ಒಂದು ಬಡ್ಡಿ ಅವರಿಗೆ ಆಗಾಗ್ಗೆ ಆ ಒಂಥರ ಐದು ನಿಮಿಷಕ್ಕೆ ಕೂಡ ಒಂದು ಹೇಳಲಿಕ್ಕೆ ಗೊತ್ತಿಲ್ಲದವರು ಮತ್ತೆ ಇವರು ಯಾಕೆ ಯೋಜನೆಯಲ್ಲಿ ಎಂತ ಟ್ರೈನಿಂಗ್ ಇವರಿಗೆ ಇಲ್ಲಿ ಜಾಸ್ತಿ ಕೊಟ್ಟದನ್ನು ತಕೊಂಡೋಗ್ಲಿಕ್ಕೆ ಮಾತ್ರ ಇವರಿಗೆ ಗೊತ್ತು ಹೊರತು ಲೆಕ್ಕ ಹೇಳಲಿಕ್ಕೆ ಇವರಿಗೆ ಬರುವುದಿಲ್ಲ ಯಾವ ಯೋಜನೆ ಅವರು ಎಂತ ಇದು ಯಾವ ಲೆಕ್ಕ ನಮಗೆ ಗೊತ್ತಿಲ್ಲ ಇವ್ರದ್ದು ಮತ್ತೆ ನಮಗೆ ಹೀಗ ಮಾಡ್ತಾರೆ ಒಂದು ಪಾಪದವರು ಎಜುಕೇಟೆಡ್ ಇಲ್ಲದವರನ್ನು ಇವರು ಹೇಗೆ ಮೋಸ ಮಾಡಬಹುದು ಇವರು ನಾವು ಇಷ್ಟೆಲ್ಲ ಕೇಳಿದಕ್ಕೆ ಗೂಢ ಲೆಕ್ಕ ಕೊಡದವರು ಈ ಪಾಪದವರನ್ನೆಲ್ಲ ಏನ್ಮಾಡ್ತಾರೆ ಇವರು ಗೊತ್ತಿಲ್ಲದವರಿಗೆ ಹೇಗೆ ಕಿರುಕುಳ ಕೊಡ್ತಾರೆ ಕಿರುಕುಳ ಕೊಟ್ಟಿದ್ದಾರೆ ನೋಡಿ ಕಿರುಕುಳ ಕೊಡದೆ ಅಗ ಹಗ್ಗ ಕೊಡಿ ನೀವು ಹಾಗೆ ಮಾಡಿ ಹೀಗೆ ಮಾಡಿ ಅದೇ ನೋಡಿ ಎಜುಕೇಟೆಡ್ ಅವ್ರಿಗೆ ಏನು ಗೊತ್ತಿಲ್ಲ ಒಂದು ಅವರು ಹೇಳುವ ಮಾತಿಗೆ ರಿಯಾಕ್ಟ್ ಆಗಿ ಮಾತಾಡ್ಲಿಕ್ಕೆ ಕೂಡ ಪಾಪ ಬರುವುದಿಲ್ಲ ಅವರೇ ಒಂಥರ ಪೆದ್ದರ್ ಅಂತ ಹೇಳಿದ್ರೆ ಈ ಟಾರ್ಚರ್ಗೆ ನಿಜವಾಗ್ಲು ನಾವು ಎದುರು ಹೋಗ್ಬೇಕು ಹೊರತು ಸಾಯ್ಬಾರ್ದು ಅದು ಏನೇ ಎಂತೆ ರಾಜ ರಾಜಕಾರಣಿಗಳು ಹೇಗೆ ಹೇಗೆ ಇದು ಮಾಡಿ ಅವರು ಬದ್ ಜೀವನ ಮಾಡ್ತಾರೆ ಇದೆಲ್ಲ ವಾಜ್ ಇವರ ಎದರಿಕೆಗೆ ಇವರ ಈ ಮಾತಿಗೆ ಯಾಕೆ ಸುಮ್ಮನೆ ಸಾಯ್ಬೇಕು ಯಾಕೆ ಸುಮ್ಮನೆ ಅದೇ ನಾನು ಹೇಳುದು ಯಾಕೆ ಸುಮ್ಮನೆ ಸಾಯ್ಬೇಕು ಏನೇನ ಎಂತ ಇಂಥದೆಲ್ಲ ಆಗ್ತದೆ ರಾಜಕಾರಣಿಯಾಗಿ ರಾಜಕಾರಣಿಯಾಗಿ ಆಗ್ಲಿ ಅಲ್ಲ ಬೇರೆ ಏನಾದ್ರೂ ಆಗ್ಲಿ ಎಂತ ಎಲ್ಲ ಜೀವನ ಮಾಡ್ತಾರೆ ಹಾ ಎಷ್ಟೇ ಅವಮಾನ ಆಗ್ತದೆ ಅವರು ಭೂಮಿ ಮೇಲೆ ಬದುಕ್ತಾರೆ ಈಗ ಇವರು ಇಷ್ಟು ಏನು ಯೋಜನೆಯವರು ಬಂದು ಅವರಿಗೆ ಹಲ್ಲೆ ಮಾಡ್ತಾರೆ ಅಂತ ಏನ ಮಾಡ್ತಾರೆ ಅಂತೆ ಅದಕ್ಕೆ ಸಾಯ್ಬೇಕಾ ಸುಮ್ಮನೆ ಅವರು ಇನ್ನು ಮುಂದೆ ನಾನು ಅದೇ ಹೇಳಿ ಯಾರು ಬೇಕ ಈ ಅವರ ಒಂದು ಮಾತಿಗೆ ಯಾರು ಕೂಡ ಈ ಈ ಸಾಯುವ ವ್ಯವಸ್ಥೆ ಮಾಡಲೇಬಾರ್ದು ಅವರು ಕ್ಯಾರಿ ಮಾಡಬಾರ್ದು ನೀವು ನಾನು ನಾನು ಏನು ತಪ್ಪು ಮಾಡಲಿಲ್ಲ ಹೇಳಿ ಭೂಮಿ ಮೇಲೆ ಬದುಕಿ ತೋರಿಸ್ಬೇಕು ಅವರು ಈ ತರ ಕೆಟ್ಟ ಎಲ್ಲ ಮಾಡಬಾರ್ದು ಸಾಯುವ ಯೋಚನೆ ಅದು ಮಾಡುದು ನಿಜವಾಗ್ಲಿ ತಪ್ಪು ಅಂತ ನನಗೆ ಆಗ್ತದೆ ನನಗೆ ಆಗ್ತದೆ ಯಾಕೆ ಇವರು ಏನು ಅಗ್ಗತೆ ಕೊಂಡ್ರ ಅಂತೆ ಸೂಸೈಡ್ ಏನಾದ್ರು ಏನು ಮಾಡಿದ್ರಂತೆ ಅದು ನಿಜವಾಗ್ಲೂ ಅದು ಈ ಭೂಮಿ ಅದು ಜೀವನಕ್ಕೆ ಒಂದು ಇದು ನಾಚಿಕೆ ಅದು ಸಾಯಿದೆಯಲ್ಲ ಇವರ ಮುಂದೆ ಬದುಕಿ ತೋರಿಸ್ಬೇಕು ನಿಜವಾಗ್ಲಿ ನೋಡಿದ್ರೆ ನಾನು ಅಷ್ಟೇ ಹೇಳಲಿಕ್ಕೆ ನಾನು ಭಾವಿಸಿದ್ದೆ ಅಂದ್ರೆ ನಾನು ಲೋನ್ ಕಟ್ಲಿಕ್ಕೆ ಹೋಗುದಿಲ್ಲ ಇನ್ನು ಅದು ನಮ್ಮ ಸಂಘದಲ್ಲಿ ಐದು ಜನ ಕೂಡ ಇದ್ದಾರೆ ಐದು ಜನಕ್ಕೆ ಕೂಡ ನಾನು ಮಾದರಿಯಾಗಿರ್ತೇನೆ ನಾನು ಕಟ್ಟಲಿಕ್ಕೆ ಬಿಡುದಿಲ್ಲ ಅವರಿಗೆ